ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಶ್ರೀ ರಮೇಶ್, so ABDM T Narasipura incharge, ಇವರು ನಮ್ಮೊಟ್ಟಿಗೆ ಇದ್ದಾರೆ. ಸರ್, ತಮಗೆ ಸ್ವಾಗತ, ಸುಸ್ವಾಗತ.
ತಮಗೂ ಕೂಡ ಸ್ವಾಗತ ಸರ್.
ವೈದ್ಯಕೀಯ ಚಿಂತನ ಮಂಥನ ಭಾಗ 72, ಇದಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ಈ ದಿನ ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ, ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಬೇಕಾದ್ರೆ ತಾವು ಕೇಳಬಹುದು. ತಾವು ಕೂಡ ತಜ್ಞರು, ಇದನ್ನು ತಾವು ತಿಳಿಸ್ಕೊಡ್ಬಹುದು ಅಂತ ನಮ್ಮ ಜನತೆಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಇದು. ಸೊ ಅದನ್ನು ತಾವು ದಯವಿಟ್ಟು ನೆರವೇರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಖಂಡಿತ ಸರ್. ನನಗೆ ಇತ್ತೀಚೆಗೆ ಎಲ್ಲ ಕ್ಲಿನಿಕ್ಗಳಿಗೂ ಭೇಟಿ ಮಾಡಿದಾಗ ಸೊ ಬ್ಲಡ್ ಅಂದರೆ ಏನು ರಕ್ತ ಕಡಿಮೆ ಇದೆ, ಸೊ ಫ್ರೂಟ್ಸ್ನ ಪ್ರಿಫರ್ ಮಾಡ್ತಿದ್ದಾರೆ.
ಓಕೆ.
ಅದರಲ್ಲಿ ಸೇಬು, ಆ್ಯಪಲ್. ಸೊ ಇದರ ಉಪಯೋಗ ಏನು, ಯಾವ ಸಮಯದಲ್ಲಿ ಇದನ್ನು ತೊಗೊಳ್ಬೇಕು, ಯಾರ್ಯಾರು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಬೇಕು.
ಓಕೆ ಸರ್, ಇದು ತಾವು ಬಹಳ ಉತ್ತಮವಾದ ಪ್ರಶ್ನೆನ ಕೇಳಿದಿರಾ. ಈ ಮಧುಮೇಹ ರೋಗಿಗಳು ಅಥವಾ ಜನರಲ್ ಆಗಿ ಆರೋಗ್ಯವಂತರಾಗಿರೋರು ಪ್ರತಿಯೊಬ್ಬರೂ ಹಣ್ಣುಗಳನ್ನು ಸೇವಿಸಬೇಕು. ಅದು ಹಣ್ಣುಗಳನ್ನು ಊಟಕ್ಕೆ ಮುಂಚೆ ಸೇವಿಸಿದ್ರೆ ಬಹಳ ಉತ್ತಮ. ಸೊ ನೀವು ಊಟಕ್ಕೆ ಮುಂಚೆ ಅಂದರೆ ನೀವು ಬೆಳಗ್ಗೆ ತಿಂಡಿ ತಿಂದಿರ್ತೀರ 9 ಗಂಟೆ, 11:30ಗೆ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸು ಒಂದು ಕಾಫಿ, ಟೀ, ನಾಲ್ಕು ಮಾರಿ ಬಿಸ್ಕೆಟ್ ತಿನ್ಬೋದು.
ಊಟಕ್ಕಿಂತ ಮುಂಚೆ. ಹಾಂ.
12, 12:30 ಟೈಮಲ್ಲಿ ಅರ್ಧ ಸೇಬು, ಅರ್ಧ ಮುಸಂಬಿ, ಒಂದು ಕಿತ್ತಳೆ ಹಣ್ಣು, ಎರಡು ಏಲಕ್ಕಿ ಬಾಳೆ ತಿನ್ಬೋದು.
ಸೊ ಏನಾಗಿದೆ ಅಂದರೆ ಆಲ್ಮೋಸ್ಟ್ ಎಲ್ಲ ತಿಳ್ಕೊಂಡಿರೋದು ಊಟ ಆದಮೇಲೆ ಫ್ರೂಟ್ಸ್ನ ತಗೊಳ್ಬೇಕು ಅಂತ ಹೇಳ್ತಾರೆ.
ಅದು ಊಟ ಆದಮೇಲೂ ತಿನ್ಬೋದು ಸರ್, ಏನಿಲ್ಲ. ಆದರೆ ಏನಂದರೆ ಈ ಹಣ್ಣುಗಳು ಮೊದಲು ಹೋದಾಗ ಅವು ಬೇಗ ಹಸಿವೆನ ಉಂಟು ಮಾಡುತ್ತೆ, ಬೇಗ ಜೀರ್ಣ. ಈ ಪರಂಗಿ ಹಣ್ಣು ತಿನ್ನಿ, ಅದರಲ್ಲಿ ಪಪೈನ್ ಅಂತ ಇರುತ್ತೆ, ಬೇಗ ಹಸಿವಾಗುತ್ತೆ.
ಓಕೆ
ನೀವು ಯಾವುದೇ ಹಣ್ಣು ತಿಂದರೂ ಕೂಡ ಬೇಗ ಜೀರ್ಣ ಆಗೋಗುತ್ತದು. ನೀವು 12:30ಗೆ ತಿಂದರೆ 1:30ಗೆ ನಿಮ್ಗೆ ಹಸಿವೆ ಬರುತ್ತೆ, ಊಟಕ್ಕೆ ರೆಡಿ ನೀವು. ಸೊ ಇದು ಸುಲಭವಾಗಿ ಜೀರ್ಣ ಆಗುವಂಥದ್ದು ಹಣ್ಣುಗಳು, ಗೊತ್ತಾಯ್ತಾ?
ಓಕೆ
ಎಸ್ಪೆಷಲಿ ಈ ಸೇಬು ವಿಷಯಕ್ಕೆ ಬಂದಾಗ ಸರ್, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಇದರಲ್ಲಿ ಬೀಟಾ ಕೆರೋಟಿನ್ ಇರುತ್ತೆ, ಕಣ್ಣಿಗೆ ಒಳ್ಳೆಯದು. Beta Carotene, vitamin A, ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು.
okay. ಕಣ್ಣಿನ ದೃಷ್ಟಿಗೆ ಒಳ್ಳೆಯದು.
ಸೊ ಇದನ್ನು ಊಟಕ್ಕೆ 1-2 ಗಂಟೆ ಮುಂಚೆ ತಿನ್ನಬೇಕು. ನೀವು 12 ಗಂಟೆಗೆ ತಿಂದು 2 ಗಂಟೆಗೆ ಊಟ ಮಾಡ್ಬೋದು. ಆದರೆ ಅದರಲ್ಲಿ ಕೆಲವು ನಿಬಂಧನೆಗಳಿದೆ, ಅದು ಕೂಡ ನಾನು ಹೇಳ್ಕೊಡ್ತೇನೆ.
ಅಂದರೆ ಎರಡು ಟೈಮ್ ತೊಗೊಳ್ಬೋದಾ, ಮಾರ್ನಿಂಗ್ ಈವ್ನಿಂಗು?
ಏನು ಯಾವ ಈಗ ಸಾಯಂಕಾಲ ನೀವು ತಗೊಳ್ಳೋದಾದ್ರೆ ಒಂದು 4:30ಗೆ ಟೀ ಟೈಮ್, ಒಂದು 2 ಲೋಟ ಕಾಫಿ, ಟೀ ಅಥವಾ ಬ್ರೌನ್ ಬ್ರೆಡ್ಡು ಏನಾದ್ರು ಬ್ರೆಡ್ ತೊಗೊಂಬಿಟ್ಟು, ಸೊ ಒಂದು ಇಡ್ಲಿನೋ ರವೆ ದೋಸೆನೋ ತಿಂದ್ಬಿಡಿ. ಈ ಬೋಂಡಾ, ಬಜ್ಜಿ, ಪೂರಿ ಅವೆಲ್ಲ ತಿನ್ನಕ್ಕೆ ಹೋಗಬೇಡಿ. ಈ ಜಂಕ್ ಫುಡ್ಗಳೆಲ್ಲ ಏನು ತಿನ್ನಬಾರ್ದು. ಸೊ 6:30 ಟೈಮಲ್ಲಿ 2 ಏಲಕ್ಕಿ ಬಾಳೆ, ಅರ್ಧ ಸೇಬು, ಅರ್ಧ ಮೂಸಂಬಿ, ಒಂದು ಕಿತ್ತಳೆ ಹಣ್ಣು ತೊಗೋಬೋದು. ಅರ್ಧ ಸೇಬು ಏನು ಬೆಳಗ್ಗೆ ಕಟ್ ಮಾಡಿಟ್ಟಿರ್ತೀರ ಅದನ್ನೇ ತೊಗೊಳ್ಳಿ, ಸ್ವಲ್ಪ ಕಪ್ಪಗಾಗ್ಬೋದು, ಸೊ ಚಿಂತೆ ಇಲ್ಲ. ಸೊ ಇದರಲ್ಲಿ ಸೇಬ್ನಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ತಮಗೆ.
ಫೈಬರ್ ಕಂಟೆಂಟ್.
ಸೊ ಹಾಗೆ ಇದರಲ್ಲಿ ಪಾಲಿಫಿನಾಲ್ ಅಂತ ಇರುತ್ತೆ. ಆ ಪಾಲಿಫಿನಾಲ್ನಿಂದ BP ಕಡಿಮೆ ಆಗುತ್ತೆ, ಹೈಪರ್ ಟೆನ್ಷನ್, BP ಕಡಿಮೆ ಆಗುತ್ತೆ.
ಬ್ಯಾಕ್ಟೀರಿಯಾ ಕಡಿಮೆ ಆಗುತ್ತೆ.
So apple a day keeps the doctor away ಅನ್ನೋದು ತುಂಬ ಹಳೆಯ ಪ್ರಸಿದ್ಧ ಹೇಳಿಕೆ. ಆ್ಯಪಲ್ ತಿನ್ನಿ ಆರೋಗ್ಯವಾಗಿರಿ. Apple a day keeps the doctor away, ಡಾಕ್ಟ್ರನ್ನ ದೂರ ಇಡ್ಬೋದು. ಈಗೇನು ಮಾಡಿದರು ಅಂದರೆ alcohol a day keeps the doctor away ಅಂತ ಹೇಳ್ತಾರೆ, in the light sense, joking. So ಈಗ ಮತ್ತೆ ನಮ್ಮ ಮೆಡಿಕಲ್ ಇದರಲ್ಲಿ ಏನು ಬಂತು ಅಂದರೆ aspirin a day keeps the doctor away. ಈಗ ರಕ್ತ ಚಲನೆ ತೆಳುವಾಗಿರಬೇಕು, ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಅದು ಇದಕ್ಕೆ ಏನು ಮಾಡ್ತಾರೆ, ಆಸ್ಪ್ರಿನ್ ಕೊಡ್ತಾರೆ, ಕ್ಲೋಪಿಡೋಗ್ರಲ್ ಕೊಡ್ತಾರೆ.
Yes.
Aspirin a day keeps the doctor away. So ಈ ಥರ. ಹಾಗೆ ನೀವು ಸೇಬ್ನಲ್ಲಿ ಇದು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ, ಇದರಲ್ಲಿ ಜೀವಸತ್ವಗಳಿವೆ, ಇದರಲ್ಲಿ ಖನಿಜಗಳಿವೆ, ಆರೋಗ್ಯ ಕಾಪಾಡುತ್ತೆ ಸರ್.
ಓಕೆ.
ಸೊ ತಮಗೆ ಅನುಭವ ಆಗಿರ್ಬೋದು. ನಿಮ್ಮ ಅನುಭವದಲ್ಲಿ ನೀವು ಸೇವಿಸಿದಾಗ ನಿಮ್ಮ ದೇಹಕ್ಕೆ ನಿಮ್ಗೆ ಹೇಗೆ ಅನಿಸುತ್ತೆ ಹೇಳಿ.
ಸೊ ಈಗ ಸಮ್ಮರ್ ಟೈಮಲ್ಲಿ ಸೇಬು ತಿನ್ಬೋದಾ? ಶೀತ ಟೈಮಲ್ಲಿ?
ಯಾವ ಟೈಮಲ್ಲಿ ಬೇಕಾದ್ರೂ ತಿನ್ಬೋದು. ಸಮ್ಮರು ಇದು ವಿಂಟರು ಇದು ಏನಿಲ್ಲ ಸರ್.
ಯಾಕಂದರೆ ಸೇಬು ಬಂದು ಶೀತ ಸ್ವಭಾವದ ಹಣ್ಣು.
ಇಲ್ಲ ಇಲ್ಲ, ತಪ್ಪು ಭಾವನೆ. ಸೇಬು ಅನ್ನೋದು ಶೀತ ಅಲ್ಲ, ಅದು ಉತ್ಕರ್ಷಣ ಜಾಸ್ತಿ, ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ. ಸೊ ನೀವು ಆಸ್ಮಾ ಇರೋರಿಗೆ ಕೆಲವ್ರಿಗೆ ಅಲರ್ಜಿ ಆಗ್ಬೋದು.
ಓಕೆ.
ಆಸ್ಮಾ, ಅಲರ್ಜಿಕ್ ಆಸ್ಮಾ ಇರೋರಿಗೆ ಕೆಲವ್ರಿಗೆ ತಗೊಂಡ ತಕ್ಷಣ ವೀಸ್ ಬರುತ್ತೆ, ಕೆಲವ್ರಿಗೆ ತಿನ್ನಬೇಡಿ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಏನೂ ಇಲ್ಲ. ಸೊ ನೀವು ಈಗ ಸೇಬ್ ಜೊತೆ ಏನೇನು ಪದಾರ್ಥಗಳು ತಿನ್ನಬಾರ್ದು ತಮಗೆ ಏನಾದ್ರು ಗೊತ್ತಿದ್ರೆ ಹೇಳಿ.
ಸೇಬು ಜೊತೆ ಪದಾರ್ಥಗಳು ಅಷ್ಟು ನನಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ, ನಾನು ಹೇಳ್ಕೊಡ್ತೀನಿ ಸರ್. ಸೇಬ್ ಜೊತೆ ಮೊಸರು ತಿನ್ನಬಾರ್ದು, ಕರ್ಡ್ಸ್ ತಗೋಬಾರ್ದು.
ಕರ್ಡು, ಓಕೆ.
ಸೇಬ್ ತಿಂದು 2 ಅವರ್ಸ್ ಆದಮೇಲೆ ತಗೋಬೋದು.
ಅಂದರೆ ಹಣ್ಣು, ಯಾವುದೇ ಹಣ್ಣಿನ ಜೊತೆ ಮೊಸರನ್ನ ಆ್ಯಡ್ ಮಾಡಬಾರ್ದು ಅಂತ.
ಯಾವ ಈವನ್ ಮಾವಿನ ಹಣ್ಣಾದರೂ ಸರ್ ನೀವು ಮೊಸರು ತಿನ್ನಬಾರ್ದು, ಹಾಲು ಕುಡಿಬಾರ್ದು.
ಮೊಸರನ್ನ ಆ್ಯಡ್ ಮಾಡಬಾರ್ದು.
ಮಾವಿನ ಹಣ್ಣು ಜೊತೆ ಹಾಲು ಕುಡಿಬಾರ್ದು, ಮೊಸರು ತಿನ್ನಬಾರ್ದು, ಅದೆಲ್ಲ ಕೆಲವು ನಿಬಂಧನೆಗಳಿದೆ. ಸೊ ಅದರಿಂದ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಮತ್ತು ಅಜೀರ್ಣತೆ ಏನೇನೋ ಆಗುತ್ತೆ. ಸೊ ಎರಡನೇದಾಗಿ ಉಪ್ಪಿನಕಾಯಿ ತಿನ್ನಬಾರ್ದು.
ಉಪ್ಪಿನಕಾಯಿ.
ನೀವು ಸೇಬು ತಿಂದ್ಬಿಟ್ಟು ಊಟ ಮಾಡುವಾಗ ಉಪ್ಪಿನಕಾಯಿ ತಿಂದರೆ ಅಸಿಡಿಟಿ, ಗ್ಯಾಸ್ ಜಾಸ್ತಿ ಆಗುತ್ತೆ. ಸೊ ಮುಖ್ಯವಾಗಿ ತಮ್ಗೆ ಹೇಳೋದು, ನೀವು ಆಶ್ಚರ್ಯ ಪಡ್ತೀರಾ, ಏನಪ್ಪ ಅಂತಂದರೆ ನೀರು ಕುಡಿಬಾರ್ದು.
ಹಣ್ಣು ತಿಂದು
ಹಣ್ಣು ಸೇಬು ತಿಂದ್ಬಿಟ್ಟು ನೀರು ಕುಡಿಬಾರ್ದು. ನೀರು ಕುಡಿದ್ರೆ ಏನಾಗುತ್ತೆ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಏನು ಜಠರದಲ್ಲಿರುತ್ತೆ ಅದು ಡೈಲ್ಯೂಟ್ ಆಗಿಬಿಡುತ್ತೆ.
ಓಕೆ.
ಸೊ ಡೈಲ್ಯೂಟ್ ಆದಾಗ ಅದು ಜೀರ್ಣ ಆಗಲ್ಲ, ಕೂತಿರುತ್ತೆ. ಅದರಿಂದ ನೀರು ಕುಡಿಯೋಕ್ಕೆ ಹೋಗಬೇಡಿ.
ಸೊ ಆವಾಗ ಉರಿ, ಎದೆ ಉರಿ ಬರುತ್ತೆ.
ಇಲ್ಲ, ಆಮ್ಲನೇ ಇಲ್ಲ, ಸುಮ್ಮನೆ ಕೂತಿರುತ್ತೆ, ಜೀರ್ಣ ಆಗೋದಿಲ್ಲ, ಸೇಬು ಡೈಜೆಷನ್ ಆಗಲ್ಲ.
ಓಕೆ. ಡೈಜೆಷನ್ ಆಗಲ್ಲ.
Never drink water when you have taken apple.
apple.
So ಇನ್ನು ಕೊನೆಯದಾಗಿ ಹೇಳಬೇಕು ಅಂದರೆ ಮೂಲಂಗಿ ತಿನ್ನಬೇಡಿ. ಅದರಲ್ಲಿ ಕ್ಷಾರ ಅಂತ ಹೇಳ್ತೀವಿ, ಆಲ್ಕಲಿ, ಇದು ತುಂಬ ಜಾಸ್ತಿ.
ಮೂಲಂಗಿ. ಹ್ಞೂ ಹ್ಞೂ.
ಸೊ ಈಗ ಮೊಸರು ತಿನ್ನು ಹಾಕ್ಕೊಳ್ಳೋದು, ಮೂಲಂಗಿ ಸಾರಲ್ಲಿ ಮೂಲಂಗಿನ ಅದ್ಕೊಂಡು ಅದ್ಕೊಂಡು ತಿನ್ನೋದು, ಅಥವಾ ಮೂಲಂಗಿ ಸಾರು ತಿಂದ್ಬಿಡೋದು, ಮೊಸರು ತಿನ್ನೋದು, ಹಂಗೆ ಮಾಡಬಾರ್ದು.
ಓಕೆ.
ಮೂಲಂಗಿ ತಿಂದಾಗ ಮೊಸರು ತಿನ್ನಬೇಡಿ. ಅದು ಎಲ್ಲ ದೇಹದಲ್ಲಿ ಜಠರ, ಕರಳು, ಲಿವರ್ ಎಲ್ಲದಕ್ಕೂ ತೊಂದರೆ ಆಗುತ್ತೆ ಸರ್, ಶ್ರಮ ಆಗುತ್ತೆ. ಅದರಿಂದ ಇಷ್ಟು ಮಾಹಿತಿಗಳನ್ನು ನೀಡಿ ತಮಗೆ ಇದರಿಂದ ಉಪಯೋಗ ಆಗಿದೆ, ಆಗುತ್ತೆ ಅಂತ ತಿಳ್ಕೊಂಡು ತಮಗೆ ಮತ್ತು ವೀಕ್ಷಕರಿಗೆ.